ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಗುರುತರ ಆಪಾದನೆಯನ್ನು ಎದುರಿಸ್ತಾ ಇರುವಂತಹ ದರ್ಶನ್ ವಿರುದ್ಧ ಈಗ ಪ್ರತ್ಯಕ್ಷ ಸಾಕ್ಷಿ ಇದ್ದಾರೆ ಅನ್ನುವಂಥ ಮಾಹಿತಿ ಹೊರಗೆ ಬಿದ್ದಿದೆ. ಯಾರು ಆ ಪ್ರತ್ಯಕ್ಷ ಸಾಕ್ಷಿ ಹಾಗಾದ್ರೆ? ಎಸ್, ಆ ವಿವರವನ್ನೇ ಕೊಡಲಿಕ್ಕೆ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಜಡ್ಜ್ ಮುಂದೆ ದಾಖಲಾದಂತಹ ಮತ್ತೊಂದು ಅತ್ಯಂತ ಮಹತ್ವದ ಹೇಳಿಕೆ ಏನು ಅಂದರೆ, ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯಕ್ಷ ಸಾಕ್ಷಿ ಇದ್ದಾರೆ, ಐ ವಿಟ್ನೆಸ್ ಇದ್ದಾರೆ ಅಂತ. ಹಾಗಾದ್ರೆ ಯಾರು ಪ್ರತ್ಯಕ್ಷ ಸಾಕ್ಷಿ? ಯಾರು ದರ್ಶನ್ ವಿರುದ್ಧ ಸಾಕ್ಷಿ ಹೇಳುವಂತಹ ಐ ವಿಟ್ನೆಸ್ ಯಾರು? ಎಸ್, ಅದನ್ನೇ ನಾನು ನಿಮ್ಗೆ ಹೇಳ್ತೇನೆ. ನೋಡಿ, ಈಗಾಗಲೇ ನಾನು ಹೇಳಿದೆ ನಿಮಗೆ ಒಟ್ಟು ಹದಿನೇಳು ಜನ ಆರೋಪಿಗಳಿದ್ದಾರೆ ಅಂತ ಹೇಳಿದೆ. ಈ ಆರೋಪಿಗಳ ಪೈಕಿ ಹದಿನೇಳು ಜನ ಆರೋಪಿಗಳ ಪೈಕಿ ಸುಮಾರು ಹತ್ತು ಜನರನ್ನ ಸಾಕ್ಷಿಗಳು ಅಂತ ಕೂಡ ಪರಿಗಣಿಸಿದ್ದಾರೆ. ಅಂದರೆ ಅವರು ವಿಚಾರಣೆಯ ಸಂದರ್ಭದಲ್ಲಿ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡುವಾಗ ಬಾಯಿ ಬಿಟ್ಟಿದ್ದಾರೆ, ಹೌದು ಹೀಗಾಗಿದೆ, ನಾವು ಇದರಲ್ಲಿ ಭಾಗಿಯಾಗಿದ್ವಿ, ಈ ರೀತಿಯಾಗಿ ಸ್ವತಃ ಅವರೇ ಸ್ವಇಚ್ಛಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಅವ್ರನ್ನ ಸಾಕ್ಷಿಗಳಾಗಿ ಪರಿಗಣನೆ ಮಾಡಿದ್ದಾರೆ. ಸಿ, ಸಾಕ್ಷಿಗಳಾಗಿ ಪರಿಗಣನೆ ಮಾಡೋದು, ಸ್ವಇಚ್ಛಾ ಹೇಳಿಕೆ ಕೊಡೋದು ಒಂದು ಕಡೆ, ಆದರೆ ಪ್ರತ್ಯಕ್ಷ ಸಾಕ್ಷಿ, ನಾನು ಐ ವಿಟ್ನೆಸ್, ಹೀಗೆ ನಡೀತು, ಇಂಥವರೇ ಹೊಡೆದ್ರು, ಇಂಥವರೇ ಕರೆಂಟ್ ಶಾಕ್ ಕೊಟ್ಟರು, ಇಂಥವ್ರು ಕೊಂದ್ರು ಅಂತ ಹೇಳೋದಿದೆಯಲ್ಲ, ಅದು ಅತ್ಯಂತ ಮಹತ್ವವಾದಂಥ ಸಾಕ್ಷ್ಯ ಆಗುತ್ತೆ. ಇಡೀ ಪ್ರಕರಣಕ್ಕೆ ಅತಿ ದೊಡ್ಡ ತಿರುವು ಕೊಡುವಂತಹ ಸಾಕ್ಷಿ ಅದು ಐ ವಿಟ್ನೆಸ್, ಪ್ರತ್ಯಕ್ಷದರ್ಶಿ. ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳ್ತಾನೆ ಅವನು. ಹಾಗಿದ್ದಾಗ ಜಡ್ಜ್ ಇದೆಯಲ್ಲ, ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ. ಆದರೆ ಆತ ಅಲ್ಲಿದ್ದ, ಆತ ನೋಡಿದ್ದ ಅನ್ನೋದನ್ನ ಪ್ರೂವ್ ಮಾಡಬೇಕಾಗತ್ತೆ. ಹೇಗೆ? ಒಂದು ಡಿಜಿಟಲ್ ಎವಿಡೆನ್ಸ್, ಅಂದರೆ ಆತ ಆ ಸ್ಥಳದಲ್ಲಿ ಇದ್ದಂತಹ ಲೊಕೇಶನ್, ಅವನ ಲೊಕೇಶನ್ ಅಲ್ಲಿದ್ದ, ಮತ್ತೆ ಫೋನ್ ಕಾನ್ವರ್ಸೇಷನ್ಸ್, ಇವೆಲ್ಲವೂ ಕೂಡ ಅಲ್ಲಿ ಪರಿಗಣನೆಗೆ ಬರುತ್ತೆ. ಸಾಕಷ್ಟು ಡಿಜಿಟಲ್ ಎವಿಡೆನ್ಸ್ನ ಅವರು ಕಲೆ ಹಾಕ್ತಾರೆ. ಜೊತೆಗೆ C C T V footage, ಆತ ಅಲ್ಲಿದ್ದ ಬಗ್ಗೆ, ಓಡಾಡಿದ ಬಗ್ಗೆ ಸಿ ಸಿ ಟಿ ವಿ ಸಾಕ್ಷಿಗಳು, ಇವೆಲ್ಲವೂ ಕೂಡ ಡಿಜಿಟಲ್ ಎವಿಡೆನ್ಸ್ ಆಗಿ ಪರಿಗಣನೆ ಆಗುತ್ತೆ. ಜೊತೆಗೆ ಆತ ಅಲ್ಲಿದ್ದ ಅನ್ನೋದನ್ನ ಬೇರೆಯವರು ಕೂಡ, ಇನ್ನುಳಿದ ಹತ್ತು ಸಾಕ್ಷಿಗಳಿದ್ರಲ್ಲ, ಅವರು ಕೂಡ ಹೇಳ್ಬೋದು. ಹಾಗಾದ್ರೆ ಯಾರು ಪ್ರತ್ಯಕ್ಷ ಸಾಕ್ಷಿ? ನೋಡಿ, ಈ ಹದಿನೇಳು ಜನ ಇದಾರಲ್ಲ, ಈ ಪೈಕಿಯೇ ಒಬ್ಬರನ್ನ ಪ್ರತ್ಯಕ್ಷ ಸಾಕ್ಷಿಯಾಗಿ ಮಾಡ್ಕೋತಾರೆ. ದುಶ್ಮನ್ ಕಹಾ ಹೇ ಅಂದ್ರೆ ಬಗಲ್ ಮೇ ಹೇ, ಬೇರೆ ಎಲ್ಲೂ ಇಲ್ಲ, ಇವರ ಜೊತೆ ಇರುವವರೇ ಈಗ ಇವರಿಗೆ ದುಶ್ಮನ್. ಈ ಯಾರೋ, ಯಾಕಂದ್ರೆ ಆ ಶೆಡ್ ಒಳಗೆ ಎಲ್ಲಿ ಹೊಡೆದ್ರಲ್ಲ ರೇಣುಕಾಸ್ವಾಮಿಗೆ, ಆ ಶೆಡ್ ಒಳಗೆ ಬೇರೆ ಯಾರು ಹೊರಗಡೆಯಿಂದ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹೆಚ್ಚಂದ್ರೆ ಇನ್ಯಾರು, ಇನ್ನೂ ಒಬ್ರನ್ನ ನೀವು ಅಡಿಷನ್ ಆಗಿ ತೆಗೆದುಕೊಳ್ಳೋದಾದ್ರೆ ಹೊರಗಡೆ ಇದ್ದಂಥ ಆ ಶೆಡ್ ಏರಿಯಾದ ವಾಚ್ಮನ್ ಅವನ್ನೂ ಕೂಡ ಅವರು ಪ್ರತ್ಯಕ್ಷ ಸಾಕ್ಷಿ ಅಂತ ತಗೋಬಹುದು. ಆದರೆ ಆ ಶೆಡ್ ಒಳಗೇನು ನಡೀತಲ್ಲ, ಈಗೆಲ್ಲ ಆಪಾದನೆಗಳು ಕೇಳಿ ಬರ್ತಾ ಇದೆಯಲ್ಲ, ಎಂಟು ಬಾರಿ ಕರೆಂಟ್ ಶಾಕ್ ಕೊಟ್ಟರು, ಆ ರೇಣುಕಾಸ್ವಾಮಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಆತನ ದೇಹದ ಮೇಲೆ ಮೂವತ್ತಾರು ಗಾಯಗಳಾಗಿದೆ. ಮೂವತ್ತಾರು ಗಾಯಗಳು, ಏಳು ಮೂಳೆ ಮುರಿದು ಹೋಗಿದೆ ಅವನ ದೇಹದಲ್ಲಿ. ಹೆಂಗೆ ಹೊಡೆದಿರ್ಬೋದು ನೀವು ಲೆಕ್ಕ ಹಾಕಿ, ಅದೆಂಥ ಕ್ರೌರ್ಯ. ಮತ್ತೆ ಮಾರಕಾಸ್ತ್ರಗಳನ್ನ ಬಳಕೆ ಮಾಡಿದ್ದಾರೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸುಮಾರು ಹನ್ನೆರಡು ಮೂಳೆಗಳಿಗೆ ಏರ್ ಕ್ರ್ಯಾಕ್ ಆಗಿದೆ. ಅದಿನ್ನೆಂಥ ಹಿಂಸೆ ಕೊಟ್ಟಿರ್ಬೋದು, ಅದು ಎಷ್ಟು ಬಲವಾಗಿ ಹೊಡೆದಿರ್ಬೋದು ನೀವು ಯೋಚನೆ ಮಾಡಿ. ಸೊ ಅದೇ ಕಾರಣಕ್ಕಾಗಿ ಈಗ ಈ ಪ್ರಕರಣದಲ್ಲಿ ಸಾಕ್ಷಿಗಳು, ಪ್ರತ್ಯಕ್ಷ ಸಾಕ್ಷಿಗಳು ಬಹಳ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತಾರೆ. ನಾನು ಅದಕ್ಕೆ ಹೇಳಿದೆ ಇದು ಟರ್ನಿಂಗ್ ಪಾಯಿಂಟ್ ಅಂತ. ಇವತ್ತು ಜಡ್ಜ್ ಮುಂದೆ ಏನು ನಡೀತಲ್ಲ, ಇದು ಟರ್ನಿಂಗ್ ಪಾಯಿಂಟ್. ಸಿ ದರ್ಶನ್ ಸೇರಿದಂತೆ ನಾಲ್ವರನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ತಗೊಂಡ್ರು. ಯಾಕೆ ಹಾಗಾದ್ರೆ? ಪವಿತ್ರ ಗೌಡನ್ನೆಲ್ಲ ಆಲ್ರೆಡಿ ಪರಪ್ಪನ ಅಗ್ರಹಾರ ಕಳಿಸಿದ್ರು. ಆದರೆ ದರ್ಶನ್ ಸೇರಿದಂತೆ ನಾಲ್ವರನ್ನ, ಪ್ರದೋಷ್, ವಿನಯ್, ಧನರಾಜ್, ದರ್ಶನ್ ನಾಲ್ವರನ್ನ ಪೊಲೀಸರು ಕಸ್ಟಡಿಗೆ ತಗೊಂಡಿದ್ದಾರೆ. ಯಾಕೆ ತಗೊಂಡ್ರು ನೋಡಿ, ಇದೆಲ್ಲ ಆಗಿದೆಯಲ್ಲ, ಈಗ ಮಾರಕಾಸ್ತ್ರಗಳ ಬಳಕೆ ಆಗಿದೆ ಅಂತ ಇದೆ, ಕರೆಂಟ್ ಶಾಕ್ ಕೊಟ್ಟಿದ್ದಾರೆ ಅಂತ ಇದೆ. ಹಾಗಾದ್ರೆ ಕರೆಂಟ್ ಶಾಕ್ ಕೊಡೋದಕ್ಕೆ ಎಲ್ಲಿಂದ ತಂದ್ರು ಆ ಇನ್ಸ್ಟ್ರೂಮೆಂಟ್ನ? ಏನು ಖರೀದಿ ಮಾಡಿ ತಂದ್ರ ಅಥವಾ ಇವ್ರ ಹತ್ರ ಮೊದಲೇ ಇತ್ತಾ? ಯಾರ ಹತ್ರ ಇದ್ರು? ಇದ್ದರೆ ಯಾಕೆ ಇಟ್ಕೊಂಡಿರ್ತಾರೆ ಕರೆಂಟ್ ಶಾಕ್ ಕೊಡೋದನ್ನ? ಥಿಂಕ್ ಮಾಡ್ಬೇಕಲ್ವಾ? ಸಿ ಹಾಗಾದ್ರೆ ಹಿಂದೆ ಕೂಡ ಇದನ್ನು ಬಳಕೆ ಮಾಡಿದಾರಾ? ಬೇರೆಯವ್ರ ಮೇಲೂ ಕೂಡ ಬಳಕೆ ಮಾಡಿದಾರಾ ಈ ಕರೆಂಟ್ ಶಾಕ್ ಕೊಡುವಂತಹ ಕ್ರೌರ್ಯವನ್ನ? ಇದೆಲ್ಲವೂ ಗೊತ್ತಾಗಬೇಕಲ್ಲ. ಅದೇ ಕಾರಣಕ್ಕಾಗಿ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಹಾಗೆ ದರ್ಶನ್ ರೇಣುಕಾಸ್ವಾಮಿಯ ಡೆಡ್ ಬಾಡಿನ ವಿಲೇವಾರಿ ಮಾಡೋದಕ್ಕೋಸ್ಕರ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟ ಬಗ್ಗೆ ಈಗಾಗಲೇ ಹೇಳಿಕೆ ದಾಖಲಾಗಿದೆ. ಸೊ ಆ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟದ್ದಿದೆಯಲ್ಲ, ಅದು ಅಕೌಂಟ್ ಟು ಅಕೌಂಟ್ ಟ್ರಾನ್ಸಾಕ್ಷನ್ ಆಗಿಲ್ಲ. ಹಾಗಾದರೆ ಹೇಗೆ ಕೊಟ್ಟರು, ಎಲ್ಲಿ ಕೊಟ್ಟರು, ಯಾರಿಗೆ ಕೊಟ್ಟರು, ಯಾರಿಂದ ಹೋಯ್ತು, ಹೆಂಗೆ ಬಂತು, ಅದು ಎಲ್ಲ ಗೊತ್ತಾಗಬೇಕಲ್ಲ. ಅದೇ ಕಾರಣಕ್ಕಾಗಿ ದರ್ಶನ್ ಸೇರಿದಂತೆ ನಾಲ್ವರನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿರುವಂಥದ್ದು. ಸೊ ಈ ಕೆಲವು ದಿನಗಳಲ್ಲಿ, ಕನಿಷ್ಠ ಎರಡು ದಿನಗಳಲ್ಲಿ ಈ ಎಲ್ಲ ಮಾಹಿತಿಯನ್ನು ಕಲೆ ಹಾಕುವಂಥ ಪ್ರಯತ್ನವನ್ನು ಪೊಲೀಸರು ಮಾಡ್ತಾರೆ. ಅದಾದ ನಂತರ ಮತ್ತೆ ನ್ಯಾಯಾಂಗ ಬಂಧನದ ವಿಚಾರ ಬರುತ್ತೆ. ಇವತ್ತು ಅದಕ್ಕೆ ಸಿ ದರ್ಶನ್ ಪರವಾದಂಥ ವಕೀಲರು ಹೇಳ್ತಾ ಇದ್ರು, ಈಗ ಹೇಳ್ತಾ ಇದ್ದಾರೆ ಪ್ರತ್ಯಕ್ಷ ಸಾಕ್ಷಿ ಇದ್ದಾರೆ ಅಂತ. ಯಾವಾಗ ಬೇಕಾದ್ರೂ ಹೇಳ್ಬೋದು, ಇದನ್ನು ತನಿಖೆಯ ಹಂತ ಇದು, ಹೇಳಬಾರ್ದು ಅಂತ ಎಲ್ಲೂ ಇಲ್ಲ. ಸೊ ಯಾರು ಅಂತ ಇನ್ನೂ ಹೇಳಿಲ್ಲ ಅನ್ನೋದೆಲ್ಲ ಬಂತು. ಸೊ ಈಗ ಹೇಳಲ್ಲ ಅವರು.
ಪೊಲೀಸರು ತನಿಖೆಯ ಹಂತದಲ್ಲಿ ಇವೆಲ್ಲವನ್ನೂ ಕೂಡ ಜಡ್ಜ್ ಗಮನಕ್ಕೆ ತರಲಿಕ್ಕೆ ಅವರಿಗೆ ಹಕ್ಕಿದೆ, ಅದನ್ನು ಮಾಡಿದ್ದಾರೆ. ಅದನ್ನು ಮುಂದಿಟ್ಟು ಈಗ ಪೊಲೀಸ್ ಕಸ್ಟಡಿಗೆ ಪಡೆದಿದ್ದಾರೆ. ಇನ್ನೂ ಹೆಚ್ಚು ಮಾಹಿತಿಯನ್ನು ಕಲೆ ಹಾಕ್ತಾರೆ. ಅದಾದ ನಂತರ ಮತ್ತೆ ಜಡ್ಜ್ ಮುಂದೆಯೇ ಎಲ್ಲವನ್ನು ಕೂಡ ಹೇಳ್ತಾರೆ. ಇವೆಲ್ಲವೂ ಕೂಡ ನೋಡಿದ್ರೆ, ಈ ಎಲ್ಲ ಡೆವಲಪ್ಮೆಂಟ್ಸ್ನ ನೋಡಿದ್ರೆ, ಪ್ರತ್ಯಕ್ಷ ಸಾಕ್ಷಿ ಇದ್ದಾರೆ ಅನ್ನೋದು ನೋಡಿದ್ರೆ, ಹತ್ತು ಜನರನ್ನ ಸಾಕ್ಷಿಗಳನ್ನಾಗಿ ಪರಿಗಣಿಸೋದು ನೋಡಿದ್ರೆ, ಇವರು ಕೊಡ್ತಾ ಇರುವಂಥ ಮಾಹಿತಿಗಳನ್ನ ನೋಡಿದ್ರೆ ಕುಣಿಕೆ ಬಿಗಿ ಆಗ್ತಾ ಇದೆ. ಅಷ್ಟು ಸುಲಭ ಇಲ್ಲ. ದರ್ಶನ್ ಈ ಪ್ರಕರಣದಿಂದ ತಪ್ಪಿಸ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ. ಖಂಡಿತವಾಗಿಯೂ ದಿನ ದಿನಕ್ಕೂ ದಿನ ದಿನಕ್ಕೂ ಅವರಿಗೆ ಈ ಪ್ರಕರಣದ ಕುಣಿಕೆ ಬಿಗಿ ಆಗ್ತಾ ಇದೆ. ಖಂಡಿತವಾಗಿಯೂ ಶಿಕ್ಷೆ ಆಗುತ್ತೆ. ಯಾಕಂದ್ರೆ ಮೊದಲು ಎರಡು ಸೆಕ್ಷನ್ ಮಾತ್ರ ಹಾಕಿದ್ರು, ಈಗ ಇನ್ನೂ ಹಲವು ಸೆಕ್ಷನ್ಗಳು ಸೇರ್ಪಡೆ ಆಗಿದೆ. ಬರೀ ಇದು ಕೊಲೆ ಪ್ರಕರಣ ಅಂತ ಅಷ್ಟೇ ಆಗಿ ಉಳಿದಿಲ್ಲ. ಈಗ ಅಪಹರಣದ್ದು, ಮಾರಕಾಸ್ತ್ರಗಳ ಬಳಕೆಯದ್ದು, ಸೊ ಸಾಕ್ಷ್ಯನಾಶ, ಈ ಎಲ್ಲ ಪ್ರಕರಣಗಳು ಕೂಡ ಸೇರ್ಪಡೆ ಆಗಿದೆ. ಹೀಗಾಗಿ ಪ್ರಕರಣ ಮತ್ತಷ್ಟು ಬಿಗಿ ಆಗ್ತಾ ಇದೆ ಹಾಗೂ ಇವರು ಶಿಕ್ಷೆಗೆ ಹತ್ತಿರ ಆಗ್ತಾ ಇದ್ದಾರೆ. ಸೊ ಇಷ್ಟು ಬಿಗಿ ಆದಾಗ ಏನಾಗುತ್ತೆ, ಅವರಿಗೆ ತಪ್ಪಿಸ್ಕೊಳ್ಳೋದು ಸುಲಭ ಆಗಲ್ಲ, ಜಾಮೀನು ಸಿಗೋದು ಅಷ್ಟು ಸುಲಭ ಆಗಲ್ಲ. ಖಂಡಿತವಾಗಿಯೂ ಪೊಲೀಸರಿದಾರಲ್ಲ, ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ. ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ಪ್ರಕರಣ ಈಗ ಈ ಹಂತದಲ್ಲಿ ಒಂದು ತಾರ್ಕಿಕ ಘಟ್ಟಕ್ಕೆ ತಲುಪಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದರಲ್ಲೂ ಕೂಡ ಪ್ರತ್ಯಕ್ಷ ಸಾಕ್ಷಿ, ಇವರ ಪೈಕಿಯೇ ಒಬ್ಬ ಪ್ರತ್ಯಕ್ಷ ಸಾಕ್ಷಿ ಆದದ್ದೇ ಆದಲ್ಲಿ ಖಂಡಿತವಾಗಿಯೂ ಇವರು ಒಂದು ಗುರುತರವಾದ ಶಿಕ್ಷೆಗೆ ಈಡಾಗೋದು ಖಂಡಿತ. ನಿಮ್ಮ ಪ್ರಕಾರ ಈ ಪ್ರಕರಣದಲ್ಲಿ ದರ್ಶನ್ಗೆ ಶಿಕ್ಷೆ ಆಗಬೇಕಾ? ಆಗಬೇಕು ಅನ್ನೋದಾದರೆ ಯಾವ ಶಿಕ್ಷೆ? ಜೀವಾವಧಿಯ ಅಥವಾ ಎಷ್ಟು ವರ್ಷ ಜೈಲು ಶಿಕ್ಷೆ ಆಗಬೇಕು? ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾವ ಶಿಕ್ಷೆ ಆಗಬೇಕು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಧನ್ಯವಾದ.